ಓಂ ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಹರಿ ಓಂ ನಮಃ ಶಿವಾಯ. ನಮಸ್ಕಾರ, ನಾನು ಶ್ರೀಮತಿ ಸುಗುಣ, ಜ್ಯೋತಿಷ್ಯ ವಿದ್ವಾನ್ ಆಚಾರ್ಯ. ಕಾರ್ತಿಕ ಮಾಸ ವಿಶೇಷತೆಯೊಂದಿಗೆ 12 ರಾಶಿಗಳಿಗೆ ನವೆಂಬರ್ ಮಾಸದಲ್ಲಿ ಗ್ರಹಗಳ ಪ್ರಭಾವ ಯಾವ ರೀತಿ ಫಲಗಳನ್ನು ನೀಡಲಿವೆ ಅನ್ನುವುದರ ಬಗ್ಗೆ ತಿಳಿಸ್ತಾ ಇದ್ದೀನಿ. ಅಶ್ವಯುಜ ಮಾಸ ಮುಗಿದು ಕಾರ್ತಿಕ ಮಾಸದ ಆರಂಭ ಆಗ್ತಾ ಇದೆ. 2025ನೇ ವರ್ಷ ಕಾರ್ತಿಕ ಮಾಸದ ಆರಂಭ ಅಕ್ಟೋಬರ್ ಮಾಸದ 21ನೇ ದಿನಾಂಕದಿಂದ ಆರಂಭ ಆಗಿ ನವೆಂಬರ್ ಮಾಸದ 20ನೇ ದಿನಾಂಕದವರೆಗೂ ಇರಲಿದೆ. ಚಂದ್ರಮಾನ ಪಂಚಾಂಗದ ಪ್ರಕಾರವಾಗಿ ಕಾರ್ತಿಕ ಮಾಸವು 8ನೇ ಮಾಸವಾಗಿದೆ. ಅಶ್ವಯುಜ ಮಾಸದ ಕೊನೆಯಲ್ಲಿ ಬರುವಂತಹ ಅಮಾವಾಸ್ಯೆಯ ಒಂದು ದಿನ ಮೊದಲೇ ದೀಪಾವಳಿ ಹಬ್ಬ ಆರಂಭ ಆಗುತ್ತೆ. ದೀಪಾವಳಿ ಹಬ್ಬ ನಿಮಗೆಲ್ಲ ತಿಳಿದಿದೆ. ದೀಪವನ್ನು ಬೆಳಗಿಸಿ ದೀಪೋತ್ಸವದೊಂದಿಗೆ ಕಾರ್ತಿಕ ಮಾಸದ ಆರಂಭ ಆಗುತ್ತೆ. ದೀಪಾವಳಿ ಹಬ್ಬವನ್ನು ಆಚರಿಸುವಂತಹ ಹಿನ್ನೆಲೆ ನಿಮಗೆ ತಿಳಿದಿರುತ್ತೆ. ದೀಪವನ್ನು ಬೆಳಗುತ್ತಾ ಕಾರ್ತಿಕ ಮಾಸಕ್ಕೆ ನಾವು ಆರಂಭವನ್ನು ನೀಡ್ತೇವೆ. ಈ ಮಾಸದಲ್ಲಿ ನಿಮಗೆಲ್ಲ ತಿಳಿದಿದೆ, ಸೂರ್ಯಗ್ರಹ ತುಲಾರಾಶಿ ಮತ್ತು ವೃಶ್ಚಿಕ ರಾಶಿಯಲ್ಲಿ ಕಾರ್ತಿಕ ಮಾಸದಲ್ಲಿ ಸಂಚಾರ ಮಾಡಲಿದ್ದು, ತುಲಾರಾಶಿಯಲ್ಲಿ ನೀಚ ಆಗಿ ಸಂಚರಿಸುವಂತಹ ಗ್ರಹ ತುಲಾರಾಶಿಯಲ್ಲಿ ಶುಕ್ರ ಗ್ರಹದೊಂದಿಗೆ ನವೆಂಬರ್ ಮಾಸದಲ್ಲಿ ನೀಚ ಭಂಗ ಆಗಿ ಸೂರ್ಯಗ್ರಹ ಸಂಚಾರ ಮಾಡಲಿದ್ದು, ಈ ಮಾಸದಲ್ಲಿ ಗ್ರಹಗಳಲ್ಲಿ ಗುರುಗ್ರಹ ವಕ್ರ ಸಂಚಾರ ಆರಂಭ ಮಾಡಲಿದ್ದು, ಬುಧ ಗ್ರಹ ವಕ್ರ ಸಂಚಾರ ಮಾಡಲಿದ್ದು ಮತ್ತು ಶನಿಗ್ರಹ ವಕ್ರ ಸಂಚಾರ ಮಾಡ್ತಾ ಇದ್ದ ಗ್ರಹ ನೇರವಾಗಿ ಸಂಚಾರ ಮಾಡಲು ಆರಂಭಿಸ್ತಾರೆ. ಮುಖ್ಯ ಗ್ರಹಗಳಲ್ಲಿ ಸೂರ್ಯಗ್ರಹ ತುಲಾರಾಶಿ ಮತ್ತು ವೃಶ್ಚಿಕ ರಾಶಿಯಲ್ಲಿ ಸಂಚಾರ ಮಾಡಲಿದ್ದು, ಈ ಮಾಸದಲ್ಲಿ ಗ್ರಹಗಳ ಪ್ರಭಾವ ಇತರ ಗ್ರಹಗಳೊಂದಿಗೆ 12 ರಾಶಿಗಳಿಗೆ ಯಾವ ರೀತಿ ಸಿಗಲಿವೆ ಅನ್ನುವುದರ ಬಗ್ಗೆ ಸಪರೇಟಾಗಿ ವಿಡಿಯೋವನ್ನು ಮಾಡಿ ನಾನು ಹಾಕ್ತೇನೆ. ಈ ಮಾಸದ ವಿಶೇಷತೆ ಅಂದರೆ ಕಾರ್ತಿಕ ಮಾಸದ ವಿಶೇಷತೆ ನಾವು ನೋಡುವಾಗ ಬಹಳಷ್ಟು ವಿಶೇಷತೆಗಳನ್ನು ಈ ಮಾಸದಲ್ಲಿ ನಾವು ತಿಳಿಬಹುದು. ಅಂದರೆ ದೀಪಾವಳಿ ಹಬ್ಬದೊಂದಿಗೆ ನಾವು ಕಾರ್ತಿಕ ಮಾಸದ ಆರಂಭವನ್ನು ಮಾಡ್ತೇವೆ. ದೀಪಾವಳಿ ಹಬ್ಬಕ್ಕೆ ನಿಮಗೆಲ್ಲ ತಿಳಿದಿದೆ ಪುರಾಣ ಹಿನ್ನೆಲೆ ಏನಿದೆ ಅಂತ. ಬಲಿ ಚಕ್ರವರ್ತಿಯ ಕಾರಣದಿಂದಾಗಿ ದಶಾವತಾರಗಳಲ್ಲಿ ಶ್ರೀಹರಿಯ ಒಂದು ಅವತಾರವಾದಂತಹ ವಾಮನ ಅವತಾರವೂ ಆಗಿದೆ. ಬಲಿ ಚಕ್ರವರ್ತಿ ಮತ್ತು ಶ್ರೀಹರಿಯ ಮಧ್ಯೆ, ವಾಮನ ರೂಪದ ಮಧ್ಯೆ ಇರುವಂತಹ ವಿಷಯಗಳು ನಿಮಗೀಗಾಗಲೇ ತಿಳಿದಿರುತ್ತೆ. ಇದರ ಒಂದು ಪ್ರಕಾರವಾಗಿ ಭೂಮಿಯಲ್ಲಿ ದೀಪಾವಳಿ ಹಬ್ಬ ಅಂದರೆ ಅಶ್ವಯುಜ ಮಾಸದ ಕೊನೆಯಲ್ಲಿ ಬರುವಂತಹ ಅಮಾವಾಸ್ಯೆ ಮತ್ತು ಅದರ ಹಿಂದಿನ ದಿನ ಅಂದರೆ ಅಮಾವಾಸ್ಯೆಗೂ ಒಂದು ದಿನ ಮೊದಲೇ ಚತುರ್ದಶಿ ಮತ್ತು ಅಮಾವಾಸ್ಯೆ ಮತ್ತು ಕಾರ್ತಿಕ ಮಾಸದ ಮೊದಲನೇ ದಿನ ಅಂದರೆ ಪಾಡ್ಯ ಪ್ರಥಮ ದಿನ, ಈ ಮೂರೂ ದಿನಗಳಲ್ಲಿ ದೀಪವನ್ನು ಬೆಳಗಿಸಿ ಯಾರು ಶ್ರೀ ಮಹಾಲಕ್ಷ್ಮಿಯನ್ನು ಆರಾಧಿಸ್ತಾರೆ ಆ ಮನೆಗಳಲ್ಲಿ ಶ್ರೀ ಮಹಾಲಕ್ಷ್ಮಿಯ ಅನುಗ್ರಹ ಇರಲಿದೆ ಮತ್ತು ದೀಪ ಜ್ಯೋತಿಯಾಗಿ ವಿರಾಜಮಾನಳಾಗಿ ಶ್ರೀ ಮಹಾಲಕ್ಷ್ಮಿಯು ಸಕಲ ಸಂಪತ್ತುಗಳನ್ನು ನೀಡುತ್ತಾ, ಆರೋಗ್ಯವನ್ನು ನೀಡುತ್ತಾ, ಸಂತೋಷವನ್ನು ನೀಡುತ್ತಾ ಅನುಗ್ರಹಿಸ್ತಾರೆ ಅನ್ನುವಂತಹ ಪುರಾಣ ಹಿನ್ನೆಲೆಯನ್ನು ನಾವು ತಿಳಿಬಹುದು. ಹಾಗಾಗಿ ಈ ಮಾಸದ ಪೂರ್ಣ ಅಂದರೆ ಕಾರ್ತಿಕ ಮಾಸದಲ್ಲಿ ದೀಪಗಳನ್ನು ಬೆಳಗುವುದು ವಿಶೇಷವಾಗಿದೆ. ಆ 3 ದಿನಗಳು ಅಲ್ಲದೆ ಕಾರ್ತಿಕ ಮಾಸದ ಪೂರ್ಣವಾಗಿ ದೀಪಾವಳಿ ದೀಪೋತ್ಸವವನ್ನು ನಾವು ಅಲ್ಲಲ್ಲಿ ಅಲ್ಲಿ ನೋಡಬಹುದು. ಮನೆಗಳಲ್ಲಿಯೂ ಆ ಮಾಸದ ಪೂರ್ಣವಾಗಿ ದೀಪವನ್ನು ಬೆಳಗಿಸಲಾಗುತ್ತೆ. ವಿಶೇಷವಾಗಿ ಈ ಮಾಸದಲ್ಲಿ ಆಕಾಶ ದೀಪವನ್ನು ಹಚ್ಚುವುದು ಅಂದರೆ ಆಕಾಶಕ್ಕೆ ದೀಪವನ್ನು ಮನೆಯೊಳಗೆ ಹಚ್ಚುವಂಥದ್ದು ಪ್ರತಿನಿತ್ಯವೂ ಇದೆ. ಆದರೆ ಮನೆಯ ಹೊರಗಡೆ, ಮನೆಯ ಮೇಲ್ಗಡೆ ಅಂದರೆ ದೀಪವನ್ನು ಆಕಾಶಕ್ಕೆ ಹಚ್ಚುವಂತೆ ಎಲ್ಲರೂ ಹಚ್ಚುತ್ತಾರೆ, ದೀಪವನ್ನು ಬೆಳಗಿಸ್ತಾರೆ. ಈ ಮಾಸದಲ್ಲಿ ವಿಶೇಷವಾಗಿ ಶ್ರೀಹರಿಯನ್ನು ಧ್ಯಾನಿಸ್ತಾರೆ. ಹರಿ ಹರರಿಗೆ ಭೇದವಿಲ್ಲದೆ ಕಾರ್ತಿಕ ಮಾಸದಲ್ಲಿ ಶಿವನನ್ನು ಪೂಜಿಸಲಾಗುತ್ತೆ, ಆರಾಧಿಸಲಾಗುತ್ತೆ. ನಿಮಗೆಲ್ಲ ತಿಳಿದಿದೆ ಕಾರ್ತಿಕ ಸೋಮವಾರಗಳಂದು ಎಷ್ಟು ವಿಶೇಷತೆಗಳು ದೇವಾಲಯದಲ್ಲಿ, ಶಿವನ ದೇವಾಲಯಗಳಲ್ಲಿ ಇರುತ್ತೆ. ಅದರಂತೆ ಕಾರ್ತಿಕ ಸೋಮವಾರಗಳಂದು ವಿಶೇಷವಾಗಿ ಕೆಲವರು ವಿಷ್ಣು ದೇವಾಲಯಗಳಿಗೆ ಹೋಗಿ ಪ್ರಾರ್ಥಿಸೋದಿದೆ. ಅಂದರೆ ಪೂಜೆಗಳಲ್ಲೂ ವಿಭಿನ್ನವಾಗಿ ಬೇರೆ ಬೇರೆ ರೀತಿಯಲ್ಲಿ ಪೂಜೆಗಳನ್ನು ಜನರು ಮಾಡ್ತಾರೆ. ಆಯಾ ಪ್ರದೇಶಗಳಲ್ಲಿ ಯಾವ ಥರ ನಡೆದುಕೊಂಡು ಬಂದಿದೆ ಮತ್ತು ಕುಟುಂಬಗಳಲ್ಲಿ ಯಾವ ರೀತಿ ಆಚರಣೆ ಇದೆ ಅದರಂತೆ ನಡೆದುಕೊಳ್ತಾರೆ. ಕೆಲವು ಕುಟುಂಬಗಳಲ್ಲಿ ಕಾರ್ತಿಕ ಮಾಸದಲ್ಲಿ ವ್ರತಾಚರಣೆಗಳನ್ನು ಆರಂಭ ಮಾಡಿದರೆ ಕಾರ್ತಿಕ ಮಾಸ, ಮಾರ್ಗಶಿರ ಮಾಸ, ಪುಷ್ಯ ಮಾಸ, ಮಾಘ ಮಾಸದವರೆಗೂ 4 ತಿಂಗಳ ಕಾಲದವರೆಗೂ ವ್ರತಾಚರಣೆಗಳನ್ನು ಮಾಡ್ತಾ ಇರ್ತಾರೆ. ಅಂದರೆ ನೀವು ನೋಡ್ಬೋದು ಕೆಲವರನ್ನು ಅರಳಿ ಮರವನ್ನು ನಿತ್ಯ ಅಂದರೆ 4 ತಿಂಗಳುಗಳ ಕಾಲವೂ ಅರಳಿ ಮರ ಪ್ರದಕ್ಷಿಣೆಯನ್ನು ಮಾಡ್ತಾ ಇರ್ತಾರೆ. ಅಂದರೆ 108 ದಿನ ಅಂತ ತೆಗೆದುಕೊಂಡಾಗಲೂ ಈ 3-4 ತಿಂಗಳುಗಳ ಕಾಲ ಅಲ್ಲಿ ಬರುತ್ತೆ. ಈ ರೀತಿ ವ್ರತಾಚರಣೆಗಳನ್ನು ಆರಂಭ ಮಾಡುವಂತಹ ಒಂದು ಕಾಲವೂ ಆಗಿರುತ್ತೆ. ಇದಕ್ಕೆ ಶ್ರೇಷ್ಠವಾದಂತಹ ಫಲಗಳು ದೊರೆಯುತ್ತೆ ಅನ್ನೋದನ್ನು ಶಾಸ್ತ್ರದಿಂದ ನಾವು ತಿಳಿಬಹುದು. ದೀಪಾವಳಿ ಹಬ್ಬ ಮತ್ತು ಅದರ ನಂತರ ಹಬ್ಬದ ನಂತರದಲ್ಲಿ ಬರುವಂತಹ ಪಾಡ್ಯ ಆಗ್ಬೋದು, ದ್ವಿತೀಯ ಆಗ್ಬೋದು. ಈ ದಿನಗಳಲ್ಲಿಯೂ ಕೆಲವರು ಕೆಲವು ವಿಶೇಷತೆಗಳನ್ನು ಆಚರಣೆಯನ್ನು ಮಾಡ್ತಾ ಬಂದಿದ್ದಾರೆ. ಅಂದರೆ ಯಮ ದ್ವಿತೀಯ ಅನ್ನೋದನ್ನು ನೀವು ಆ ದಿನ ಆಚರಣೆಯನ್ನು ಕೇಳಿರ್ಬೋದು. ಸಹೋದರಿಯರ ಮಹತ್ವ ಇದನ್ನು ಕೇಳಿರ್ಬೋದು. ಅಂದರೆ ಅಕ್ಷಯ ಪುಣ್ಯ ಪ್ರಾಪ್ತಿ, ಅಂದರೆ ಯಾವ ದಾನವನ್ನೇ ಯಾರಿಗೆ ಮಾಡಿದರೂ ನಿಮಗೆ ಅದರ ಒಂದು ಫಲ ಅಂದರೆ ಹೆಚ್ಚಿನ ಒಂದು ಪುಣ್ಯ ಪ್ರಾಪ್ತಿಯಾಗುತ್ತೆ ಅನ್ನೋದನ್ನು ಈ ಒಂದು ವಿಷಯಗಳಲ್ಲಿ ತಿಳಿಸಲಾಗುತ್ತೆ. ಹಾಗಾಗಿ ಕಾರ್ತಿಕ ಮಾಸದಲ್ಲಿ ದೀಪಾವಳಿ ಹಬ್ಬದ ಒಂದು ಕಾಲಗಳಲ್ಲಿ ನೀವು ಹೆಚ್ಚಿನ ದಾನವನ್ನು ಮಾಡಬೇಕಾಗತ್ತೆ. ಯಾವ ವಸ್ತುಗಳನ್ನಾದರೆ ನೀವು ವಸ್ತುಗಳನ್ನಾದರೂ ದಾನ ಮಾಡಬಹುದು. ಏಕೆಂದರೆ ಇತರರಿಗೆ ಅಗತ್ಯ ಇರುವಂತಹ ವಸ್ತುಗಳನ್ನು ನೀಡಿದರೆ ನಮಗೆ ಅದರಿಂದ ಒಳ್ಳೆ ಫಲ ದೊರೆಯುತ್ತೆ, ಮನಸ್ಸಿಗೆ ಸಂತೋಷಕರವಾಗುತ್ತೆ. ಈ ರೀತಿ ಪುಣ್ಯ ಫಲಗಳಿಗಾಗಿ ನೀವು ಇಂಥ ಶ್ರೇಷ್ಠ ಕೆಲಸ ಕಾರ್ಯಗಳನ್ನು ಮಾಡಿದಾಗ ನಿಮಗೆ ಹೆಚ್ಚು ಪುಣ್ಯ ಪ್ರಾಪ್ತಿಯಾಗುತ್ತೆ ಅನ್ನೋದನ್ನು ಪುರಾಣಗಳಲ್ಲಿ ತಿಳಿಸಲಾಗಿದೆ. ದೀಪಗಳನ್ನು ದಾನ ಮಾಡುವುದು ಈ ಮಾಸದಲ್ಲಿ ವಿಶೇಷವಾಗಿದೆ. ದೀಪೋತ್ಸವ, ದೀಪವನ್ನು ಹಚ್ಚುವುದು ವಿಶೇಷವೇ. ಅಂದರೆ ಕೆಲವರು ಕೆಲವು ರೀತಿಯ ದೀಪಗಳನ್ನು ಹಚ್ಚುವಂತಹ ಇಚ್ಛೆ ಬಯಕೆಗಳು ಅವರಿಗಿರುತ್ತೆ. ಅದರೊಂದಿಗೆ ದೀಪವನ್ನು ನೀವು ಇತರರಿಗೆ ದಾನ ಮಾಡೋದ್ರಿಂದ ಬಹಳ ಪುಣ್ಯದ ಫಲಗಳನ್ನು ಪಡೆದುಕೊಳ್ತೀರಾ. ಕಾರ್ತಿಕ ಮಾಸದಲ್ಲಿ ದೀಪದಾನವು ವಿಶೇಷವಾದ ಫಲವನ್ನು ನೀಡುತ್ತೆ. ಹೀಗೆ ಅನೇಕ ರೀತಿಯ ದಾನಗಳನ್ನು ನೀವು ಕಾರ್ತಿಕ ಮಾಸದಲ್ಲಿ ಮಾಡ್ಬೋದು. ಮತ್ತು ಕಾರ್ತಿಕ ಸೋಮವಾರಗಳಂದು ವಿಶೇಷ ವ್ರತ ಆಚರಣೆಗಳನ್ನು ಮಾಡಬಹುದು. ಈ ಮಾಸದಲ್ಲಿ ಇರುವಂತಹ ವಿಶೇಷತೆಗಳಲ್ಲಿ ತುಳಸಿ ವಿವಾಹವನ್ನು ಮಾಡಲಾಗುತ್ತೆ. ನಿಮಗೆಲ್ಲ ತಿಳಿದಿದೆ, ದೀಪಾವಳಿ ಹಬ್ಬದ ನಂತರದಲ್ಲಿ ಕೆಲವು ದಿನಗಳ ನಂತರ ಅಂದರೆ 12ನೇ ದಿನ ಅಂದರೆ ಏಕಾದಶಿಯ ನಂತರದಲ್ಲಿ ದ್ವಾದಶಿ ಎಂದು ತುಳಸಿ ವಿವಾಹವನ್ನು ಮಾಡಲಾಗುತ್ತೆ. ಅಂದರೆ 2ನೇ ದಿನಾಂಕ ಬರುತ್ತೆ, ನವೆಂಬರ್ ಮಾಸದ 2ನೇ ದಿನಾಂಕ ಬರುತ್ತೆ. ಅದಕ್ಕೂ ಮೊದಲು ಏಕಾದಶಿ, ಶುಕ್ಲ ಪಕ್ಷದ ಏಕಾದಶಿ 1ನೇ ದಿನಾಂಕ ಇರುತ್ತೆ. 2ನೇ ದಿನಾಂಕ ತುಳಸಿ ವಿವಾಹ ಇರುತ್ತೆ. ಕೃಷ್ಣ ಪಕ್ಷದ ಏಕಾದಶಿ ನವೆಂಬರ್ ಮಾಸದ 15ನೇ ದಿನಾಂಕ ಇರಲಿದೆ.
ಮತ್ತು ಶುಕ್ಲ ಪಕ್ಷದಲ್ಲಿ ವೈಕುಂಠ ಚತುರ್ದಶಿಯನ್ನು ಈ ಮಾಸದಲ್ಲಿ ಇರುವಂತಹ ವಿಶೇಷತೆಯನ್ನು ನೀವು ತಿಳಿದಿರಬಹುದು. ಅಂದರೆ ಪೌರ್ಣಮಿಗೂ ಮೊದಲು ಒಂದು ದಿನ ಮೊದಲು ವೈಕುಂಠ ಚತುರ್ದಶಿ ಅನ್ನೋದನ್ನು ನೀವು ಕೇಳಿರ್ತೀರ ಮತ್ತು ಇದರ ವ್ರತಾಚರಣೆಗಳನ್ನು ನೀವು ತಿಳಿದಿರ್ತೀರ. ಅಂದರೆ ಪೌರ್ಣಮಿಗೂ ಒಂದು ದಿನ ಮೊದಲು ಬರುವಂತಹ ವೈಕುಂಠ ಚತುರ್ದಶಿ ಆಗಿದೆ. ನವೆಂಬರ್ ಮಾಸದ 4ನೇ ದಿನಾಂಕ ವೈಕುಂಠ ಚತುರ್ದಶಿ ಬರುತ್ತೆ. ಹಾಗೆ ಕಾರ್ತೀಕ ಪೂರ್ಣಿಮಾ ಬಹಳ ವಿಶೇಷತೆಯನ್ನು ಒಳಗೊಂಡಿರುತ್ತೆ. ಕಾರ್ತಿಕ ಪೂರ್ಣಿಮಾದಲ್ಲಿ ಎಲ್ಲ ದೇವಾಲಯ, ಮನೆಗಳಲ್ಲಿ ಎಲ್ಲ ಕಡೆಯಲ್ಲಿಯೂ ವಿಶೇಷವಾದಂತಹ ಪೂಜೆಗಳನ್ನು ಮಾಡಲಾಗುತ್ತೆ. ನವೆಂಬರ್ ಮಾಸದ 5ನೇ ದಿನಾಂಕ ಕಾರ್ತೀಕ ಪೂರ್ಣಿಮಾ ಇದೆ. ಮತ್ತು ಅಮಾವಾಸ್ಯೆ ನವೆಂಬರ್ ಮಾಸದ 20ನೇ ದಿನಾಂಕ ಇದೆ. 20ನೇ ದಿನಾಂಕಕ್ಕೂ ಮೊದಲು ಒಂದು ದಿನ ಮೊದಲು ಅಂದರೆ ಕೃಷ್ಣ ಪಕ್ಷದ ಚತುರ್ದಶಿ ದಿನ ನಾವು ನಮ್ಮ ಕರ್ನಾಟಕದ ಮಂದಿರಗಳಲ್ಲಿ ದೀಪೋತ್ಸವಗಳನ್ನು ನೋಡ್ಬೋದು. ಅದರಲ್ಲೂ ಶ್ರೀ ಧರ್ಮಸ್ಥಳ ಕ್ಷೇತ್ರದಲ್ಲಿ ಲಕ್ಷ ದೀಪೋತ್ಸವವನ್ನು ಮತ್ತು ಶ್ರೀ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ದೀಪೋತ್ಸವಗಳನ್ನು ನಾವು ಆಚರಣೆ ಮಾಡೋದನ್ನು ತಿಳಿದಿದ್ದೇವೆ. ಈ ರೀತಿ ದೇವಾಲಯಗಳಲ್ಲಿ ವಿಶೇಷವಾಗಿ ದೀಪೋತ್ಸವಗಳನ್ನು ಬೆಳಗಿಸಿ, ದೀಪಗಳನ್ನು ಬೆಳಗಿಸಿ ದೇವರನ್ನು ಪ್ರಾರ್ಥಿಸಲಾಗುತ್ತೆ. ಇಂಥ ವಿಶೇಷವಾದಂತಹ ಆಚರಣೆಗಳನ್ನು ಈ ಮಾಸದಲ್ಲಿ ನಾವು ಆಚರಿಸ್ತೇವೆ. ಅಮಾವಾಸ್ಯೆಯ ನಂತರ ಅಂದರೆ 20ನೇ ದಿನಾಂಕ ಅಮಾವಾಸ್ಯೆ ಇದೆ ನವೆಂಬರ್ ಮಾಸದಲ್ಲಿ. ಅದರ ನಂತರದಲ್ಲಿ ಕಾರ್ತಿಕ ಮಾಸವು ಮಾರ್ಗಶಿರ ಮಾಸಕ್ಕೆ ಆರಂಭವನ್ನು ನೀಡಲಿದೆ. ಈ ಮಾಸದಲ್ಲಿ ಇಷ್ಟೆಲ್ಲ ವಿಶೇಷತೆಗಳು ಇವೆ. ಮುಖ್ಯವಾಗಿ ಪ್ರತಿ ದಿನವೂ ಬಹಳ ಮುಖ್ಯವಾದಂತಹ ದಿನವಾಗಿರುತ್ತೆ ಕಾರ್ತಿಕ ಮಾಸದಲ್ಲಿ. ಆದರೆ ಇದನ್ನು ನಂಬುವವರಿಗೆ ಮತ್ತು ಅಳವಡಿಸಿಕೊಳ್ಳುವವರಿಗೆ ಪ್ರತಿನಿತ್ಯವೂ ವಿಶೇಷವೇ ಆಗಿರುತ್ತೆ. ಆ ದಿನ ಈ ದಿನ ಅನ್ನೋದಿರೋದಿಲ್ಲ. ಕೆಲವರು ನೋಡ್ಬೋದು, ನಿತ್ಯ ಅವರ ಆಚಾರ ವಿಚಾರಗಳಲ್ಲಿ ಅಳವಡಿಸಿಕೊಳ್ಳಬಹುದಾದಂತಹ ಒಳ್ಳೆ ವಿಷಯಗಳನ್ನು ಅಳವಡಿಸಿಕೊಂಡಿರ್ತಾರೆ. ನಿತ್ಯ ದೀಪವನ್ನು ಹೇಗೆ ನಾವು ಹಚ್ಚುತ್ತೇವೆ ಹಾಗೆ ಅದನ್ನು ಅಳವಡಿಸಿಕೊಂಡಿರ್ತಾರೆ. ಅಂದರೆ ಇಷ್ಟೊಂದು ದೇವರ ಧ್ಯಾನಕ್ಕೆ ಮತ್ತು ಅದರಿಂದ ನಮಗೆ ಸಿಗುವಂತಹ ಪುಣ್ಯ ಫಲಗಳನ್ನು ಅದರಲ್ಲಿ ಅವರು ನಂಬಿಕೆಯನ್ನು ಇಟ್ಟಿರ್ತಾರೆ. ಹೀಗಾಗಿ ಇಂಥ ಒಂದು ಆಚರಣೆಗಳನ್ನು ಇಷ್ಟಪಟ್ಟು ಮಾಡುವಂಥವರು ಮಾಡ್ತಾರೆ.
ನೀವು ಹೆಚ್ಚಿನ ದೀಪಗಳನ್ನು ಬೆಳಗಿ ದೀಪಾವಳಿ ಹಬ್ಬದೊಂದಿಗೆ ಕಾರ್ತಿಕ ಮಾಸದ ಪೂರ್ಣ ಮಾಸ ದೀಪಗಳನ್ನು ಹಚ್ಚಿ ಶ್ರೀಹರಿಯನ್ನು ಧ್ಯಾನಿಸಿ ಮತ್ತು ಶಿವನನ್ನು ಧ್ಯಾನಿಸಿ. ವಿಶೇಷವಾಗಿ ಕಾರ್ತಿಕ ಸೋಮವಾರಗಳಂದು ನೀವು ವಿಶೇಷವಾದಂತಹ ಅಭಿಷೇಕಗಳನ್ನು ಶಿವನಿಗೆ, ಶಿವಲಿಂಗಕ್ಕೆ ಮಾಡಬಹುದು. ಮನೆಯಲ್ಲೇ ಇಷ್ಟ ಇರುವವರು ಮಾಡ್ಬೋದು, ಅಥವಾ ದೇವಾಲಯಗಳಿಗೆ ಹೋಗಿ ಪ್ರಾರ್ಥಿಸುವವರು, ಅಭಿಷೇಕಕ್ಕೆ ಕೊಡುವವರು ಮಾಡ್ಬೋದು. ದೀಪಗಳನ್ನು ಹಚ್ಚಿ ಶಿವನನ್ನು ಆರಾಧಿಸುವುದು, ಧ್ಯಾನಿಸುವುದು ಬಹಳ ಒಳ್ಳೆಯ ಫಲಗಳನ್ನು ನೀಡುತ್ತೆ. ಮತ್ತು ಈ ಮಾಸದ ಪೂರ್ಣ ನೀವೇನು ದೀಪವನ್ನು ಬೆಳಗಿಸ್ತೀರಾ, ಆ ದೀಪಗಳಲ್ಲಿ ವಿರಾಜಮಾನಳಾಗಿ ಶ್ರೀ ಮಹಾಲಕ್ಷ್ಮಿಯು ನೆಲೆ ಇರ್ತಾರೆ ಅನ್ನೋದು ದೀಪಗಳ ಪ್ರಕಾರ, ದೀಪಗಳ ಮೂಲಕವೇ ನಿಮಗೆ ಅನುಗ್ರಹಿಸ್ತಾರೆ ಅನ್ನೋದನ್ನು ನಾವಿಲ್ಲಿ ತಿಳಿಬೇಕು. ಕೆಲವು ಪ್ರದೇಶಗಳಲ್ಲಿ ನಾನು ಕೆಲವು ಕುಟುಂಬಗಳಲ್ಲಿ ನಾನೇ ನೋಡಿದ್ದೇನೆ. ಅಂದರೆ ದೀಪಕ್ಕೆ ದೇವರನ್ನು ಆವಾಹನೆ ಮಾಡಿ ಆ ದೀಪದಲ್ಲಿ ಪೂಜಿಸಲಾಗುತ್ತೆ. ಅಂದರೆ ದೀಪ ಲಕ್ಷ್ಮಿ ಅಥವಾ ಲಕ್ಷ್ಮಿಯನ್ನು ಆವಾಹನೆ ಮಾಡುವುದು, ದುರ್ಗಾ ದೇವಿಯನ್ನು ಆವಾಹನೆ ಮಾಡುವುದು, ಈ ರೀತಿ ವಿಶೇಷವಾಗಿ ದೀಪಕ್ಕೆ ದೇವರನ್ನೇ ಆವಾಹನೆ ಮಾಡಿ ಆ ಕ್ರಮಬದ್ಧವಾಗಿ ಪೂಜೆಗಳನ್ನು ಮಾಡುವಂತಹ ಪದ್ಧತಿ ಕೆಲವು ಕುಟುಂಬಗಳಲ್ಲಿ ಹಿಂದಿನಿಂದಲೂ ನಡೆದು ಬಂದಿದೆ. ನನ್ನ ಗುರುಗಳ ಮನೆಯಲ್ಲಿ ಈ ದೀಪಕ್ಕೆ ದೇವರನ್ನು ಆವಾಹನೆ ಮಾಡಿ ಪೂಜಿಸಲಾಗ್ತಾ ಇತ್ತು. ಅಂದರೆ ದೀಪವನ್ನೇ ಲಕ್ಷ್ಮಿ ಅಂದುಕೊಂಡು ದುರ್ಗಾದೇವಿಯ ಎನರ್ಜಿ ಈ ರೀತಿ ಅಂದುಕೊಂಡು, ಅಂದರೆ ಆ ದೀಪದಲ್ಲಿ ಪ್ರಕಾಶಮಾನವಾಗಿರುವಂತಹ ಆ ಪಾಸಿಟಿವ್ ಎನರ್ಜಿಯನ್ನು ಇಲ್ಲಿ ಆರಾಧಿಸುವುದು. ಅಂದರೆ ಶುಕ್ರವಾರಗಳಂದು ವಿಶೇಷವಾಗಿ ಅವರ ಕುಟುಂಬದಲ್ಲಿ ಮಾಡಲಾಗ್ತಾ ಇತ್ತು. ಗುರುಗಳು ಇಲ್ಲ ಅಂದ ದಿನ ಅವರ ಪತ್ನಿ ಮಾಡ್ತಾಯಿದ್ರು. ಅವರ ಪತ್ನಿ ಮತ್ತು ಅವರ ಮಗಳು ಇಬ್ಬರು ಸೇರಿ ಶುಕ್ರವಾರ, ಪ್ರತಿ ಶುಕ್ರವಾರಗಳಂದು ಈ ರೀತಿ ದೀಪ ಜ್ಯೋತಿಯಲ್ಲಿ ದೇವಿಯನ್ನು ಆರಾಧಿಸ್ತಾ ಇದ್ರು. ಅಂದರೆ ಇದೆಲ್ಲ ನೋಡಿ ಆ ಕುಟುಂಬಕ್ಕೆ ಶ್ರೇಯಸ್ಸನ್ನು ನೀಡುತ್ತೆ. ಮತ್ತು ಇದರ ಆಚಾರಗಳು ಆರಂಭವಾದರೆ ಹಾಗೆ ನಡೆದುಕೊಂಡು ಬರಬೇಕಾಗತ್ತೆ. ಇದೆಲ್ಲವೂ ಸರಿಯಾಗಿ ತಿಳಿದಿರಬೇಕಾಗತ್ತೆ. ಅಂದರೆ ದೀಪ ಜ್ಯೋತಿಯಾಗಿ ದೇವಿಯನ್ನು ಆರಾಧಿಸುವುದು ಈ ರೀತಿ. ಹಾಗಾಗಿ ಕಾರ್ತಿಕ ಮಾಸದಲ್ಲಿ ದೀಪದಲ್ಲೇ ವಿರಾಜಮಾನರಾಗಿರ್ತಾರೆ ಶ್ರೀ ಮಹಾಲಕ್ಷ್ಮಿ. ದೀಪಗಳನ್ನು ಹೆಚ್ಚಾಗಿ ಹಚ್ಚಿ ಮತ್ತು ನಿಮ್ಮ ಪ್ರಾರ್ಥನೆಗಳು ಏನಿದೆ ಮತ್ತು ನಿಮ್ಮ ಸಂಕಲ್ಪಗಳು ಏನಿದೆ ಅವುಗಳನ್ನು, ಇಷ್ಟಾರ್ಥಗಳನ್ನು ಸಿದ್ಧಿಸಿಕೊಳ್ಳಿ ಅನ್ನುವಂತಹ ಒಂದು ಸಲಹೆಯನ್ನು ನಾನು ನೀಡ್ತಾ ಇದ್ದೇನೆ.
ಈ ಮಾಸದಲ್ಲಿ ಪ್ರತಿಯೊಬ್ಬರ ಆಲೋಚನೆಗಳು ಶ್ರೇಷ್ಠವಾಗಿರಲಿ ಮತ್ತು ದೀಪಜ್ಯೋತಿಯಾಗಿರುವಂತಹ ಮಹಾಲಕ್ಷ್ಮಿಯು ನಿಮ್ಮ ಕುಟುಂಬಗಳಿಗೆ ಶ್ರೇಯಸ್ಸನ್ನು ಅನುಗ್ರಹಿಸಲಿ ಅನ್ನುವಂಥ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೇನೆ. ಶುಭವಾಗಲಿ. ಹರಿ ಓಂ ನಮಃ ಶಿವಾಯ.